ಯಹೂದಿಗಳಿಗೆ ಕರುಣೆ ತೋರಿಸಲ್ಲ ಅಂತ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಕೊಟ್ಟಿರುವ ಹೇಳಿಕೆ, ಇಸ್ರೇಲ್ ಕಡೆಗೆ ಹಾರಿಬಿಟ್ಟಿರುವ ಹೈಪರ್‌ಸಾನಿಕ್ ಮಿಸೈಲ್ ಎರಡೂ ಕೂಡ ಭಾರಿ ಸದ್ದು ಮಾಡಿದೆ. ಇರಾನ್ನ ಅಣ್ವಸ್ತ್ರ ಕಾರ್ಯಾಚರಣೆಗಳನ್ನ ತಡೆಯೋದೇ ಉದ್ದೇಶ ಅಂತ ಇಸ್ರೇಲ್ ಹೇಳ್ತಿದೆ. ಇರಾನ್ ಅಣ್ವಸ್ತ್ರ ಪಡೆಯೋಕೆ ಬಿಡೋದಿಲ್ಲ ಅಂತ ಅಮೆರಿಕ ಎಚ್ಚರಿಸಿದೆ. ಈ ಮಧ್ಯೆ 6ನೇ ದಿನದ ಸಂಘರ್ಷ ಮುಗಿದಿದೆ ಅಲ್ಲ, ಮುಂದುವರೆದಿದೆ. ಯಾಕಂದ್ರೆ ಇಸ್ರೇಲ್ನ ವಾಯು ರಕ್ಷಣಾ ವ್ಯವಸ್ಥೆಗಳನ್ನ ಮಿಂಚಿನ ವೇಗದ ದಾಟಿ ದೊಡ್ಡ ಆಘಾತವನ್ನು ತರಬಲ್ಲ ಅತಿ ವೇಗದ ಮತ್ತು ಅತ್ಯಂತ ಬಲಶಾಲಿಯಾದ ಫತಾಹ್ ಮಿಸೈಲ್ಗಳನ್ನ ಇರಾನ್ ಹಾರಿಬಿಟ್ಟಿದೆ. ಗಂಟೆಗೆ 61,000 ಕಿಲೋಮೀಟರ್ ವೇಗ. ಈ ಮಿಸೈಲ್‌ನ ಲೆಕ್ಕಾಚಾರವೇ ಬೇರೆ. ಶಬ್ದದ ವೇಗಕ್ಕಿಂತಲೂ 5 ಪಟ್ಟು ಹೆಚ್ಚು ವೇಗದಲ್ಲಿ ಮುನ್ನುಗ್ಗುವುದೇ ಫತಾಹ್ ವಿಶೇಷ. ಗಂಟೆಗೆ 6,000 ಕಿಲೋಮೀಟರ್ಗೂ ಹೆಚ್ಚು ವೇಗವಾಗಿ ಗುರಿಯತ್ತ ಸಾಗುವ ಫತಾಹ್ ಕ್ಷಿಪಣಿಯ ವಿಶೇಷತೆಗಳು ಹತ್ತಾರು. ಫತ್ತಾಹ್-1 ಇರಾನ್ನ ಮೊದಲ ಹೈಪರ್‌ಸಾನಿಕ್ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಇದನ್ನು ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅಭಿವೃದ್ಧಿಪಡಿಸಿದೆ. ಜೂನ್ 2023ರಲ್ಲಿ ಈ ಬಲಶಾಲಿ ಕ್ಷಿಪಣಿಯನ್ನು ಜಗತ್ತಿಗೆ ಪರಿಚಯಿಸಲಾಗಿತ್ತು. ಫತಾಹ್ ಎಂದರೆ ಅರೇಬಿಕ್ ಭಾಷೆಯಲ್ಲಿ ವಿಜಯಶಾಲಿ ಎನ್ನುವ ಅರ್ಥವಿದೆ. ಸ್ವತಃ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಕ್ಷಿಪಣಿಗೆ ಈ ಹೆಸರನ್ನ ಕೊಟ್ಟಿದ್ದರು. ಫತ್ತಾಹ್-1 ಅತ್ಯಾಧುನಿಕ ಕ್ಷಿಪಣಿಯಾಗಿದ್ದು ಶತ್ರುಗಳ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸುಲಭವಾಗಿ ಭೇದಿಸುವ ಸಾಮರ್ಥ್ಯ ಹೊಂದಿದೆ. ಇಸ್ರೇಲ್ ವಿರುದ್ಧದ ಸಂಘರ್ಷಗಳಲ್ಲಿ ಇರಾನ್ ಇದನ್ನು ಸಕ್ರಿಯವಾಗಿ ಬಳಸುತ್ತಿದೆ. ಇಸ್ರೇಲ್‌ನ ಐರನ್ ಡೋಮ್ ರಕ್ಷಣಾ ವ್ಯವಸ್ಥೆಯನ್ನು ದಾಟಿ ಹೋಗೋದ್ರಲ್ಲಿ ಫತಾಹ್ ಮುಂಚೂಣಿಯಲ್ಲಿದೆ ಎನ್ನಲಾಗಿದೆ. ಈ ಕ್ಷಿಪಣಿಯು ಮ್ಯಾಕ್ 5ರಿಂದ ಮ್ಯಾಕ್ 15ರಷ್ಟು ವೇಗದಲ್ಲಿ ಗುರಿಯ ಕಡೆ ನುಗ್ಗುತ್ತದೆ. ಗಂಟೆಗೆ ಸುಮಾರು 61,000 ಕಿಲೋಮೀಟರ್ ವೇಗ, ಅಂದರೆ ಶಬ್ದದ ವೇಗಕ್ಕಿಂತಲೂ ಸುಮಾರು 5 ಪಟ್ಟು ಬಿರುಸಾಗಿ ಚಲಿಸಬಲ್ಲದು. ಇದರಲ್ಲಿ ಹೈಪರ್‌ಸಾನಿಕ್ ಗ್ಲೈಡ್ ವೆಹಿಕಲ್ ಸಿಡಿತಲೆಯನ್ನು ಅಳವಡಿಸಲಾಗಿದೆ. ಇದು ಹಾರಾಟದ ನಡುವೆಯೇ ತನ್ನ ಪಥವನ್ನು ಬದಲಾಯಿಸಲು ಅನುವು ಮಾಡಿಕೊಡುತ್ತದೆ. ಇದರಿಂದಾಗಿ ಈ ಕ್ಷಿಪಣಿಯನ್ನು ಪತ್ತೆ ಹಚ್ಚುವುದು ಮತ್ತು ತಡೆಯುವುದು ಅತ್ಯಂತ ಕಷ್ಟಕರ. ಟೆಲ್ ಅವೀವ್‌ಗೆ 400 ಸೆಕೆಂಡ್ಸ್. ಇದು ಮಧ್ಯಮ ಶ್ರೇಣಿಯ ಕ್ಷಿಪಣಿಯಾಗಿದ್ದು ಇದರ ವ್ಯಾಪ್ತಿಯು 1400 ಕಿಲೋಮೀಟರ್ಗಳಾಗಿವೆ. ಈ ಕ್ಷಿಪಣಿಯು ಘನ ಇಂಧನವನ್ನು ಬಳಸುವ ಸಿಂಗಲ್ ಸ್ಟೇಜ್ ಪ್ರೊಪಲ್ಷನ್ ವ್ಯವಸ್ಥೆಯನ್ನು ಹೊಂದಿದೆ. ಇದು ಕ್ಷಿಪಣಿಗೆ ವೇಗವಾಗಿ ಚಲಿಸೋಕೆ ಸಹಾಯ ಮಾಡುತ್ತದೆ. ಇದು ಸುಮಾರು 200 ಕಿಲೋಗ್ರಾಂಗಳಷ್ಟು ಸ್ಫೋಟಕಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದೆ. ಒಂದು ವೇಳೆ ಇರಾನ್ ಪರಮಾಣು ಮಾರ್ಗವನ್ನು ಅನುಸರಿಸಿದರೆ ಪರಮಾಣು ಸಿಡಿತಲೆಗಳನ್ನು ಹೊರುವ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿರುವುದಾಗಿ ವರದಿಯಾಗಿದೆ. ಫತ್ತಾಹ್-1 ಕ್ಷಿಪಣಿಯನ್ನ ಇಸ್ರೇಲ್‌ನ ಐರನ್ ಡೋಮ್ ಮತ್ತು ಆರೋನಂತಹ ಅತ್ಯಾಧುನಿಕ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳನ್ನು ಭೇದಿಸೋಕೆ ವಿನ್ಯಾಸಗೊಳಿಸಲಾಗಿದೆ. ಹಾರಾಟದ ಮಧ್ಯೆ ಪಥ ಬದಲಿಸುವ ಸಾಮರ್ಥ್ಯ ಮತ್ತು ಅಧಿಕ ವೇಗವು ಇದನ್ನು ತಡೆಯುವುದನ್ನು ಅತ್ಯಂತ ಸವಾಲಾಗಿಸಿದೆ. ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ 3 ಭಾಗವಾಗಿ ಇಸ್ರೇಲ್ ಮೇಲೆ ಫತ್ತಾಹ್-1 ಕ್ಷಿಪಣಿಗಳನ್ನು ಉಡಾಯಿಸಲಾಗಿದೆ. ಇದಕ್ಕೂ ಮೊದಲು ಅಕ್ಟೋಬರ್ 1, 2024ರಂದು ಇಸ್ರೇಲ್ ಮೇಲಿನ ದಾಳಿಯನ್ನ ಈ ಕ್ಷಿಪಣಿಯು ಬಳಕೆಯಾಗಿತ್ತು. ಇರಾನ್ ಸೇನೆಯು ಈ ಕ್ಷಿಪಣಿಯನ್ನ ಇಸ್ರೇಲ್ ಸ್ಟ್ರೈಕರ್ ಎಂದು ಕರೆಯುತ್ತದೆ. ಕ್ಷಿಪಣಿಯ ಅನಾವರಣದ ಸಮಯದಲ್ಲಿ ಟೆಹ್ರಾನ್ನಲ್ಲಿ ಪ್ರದರ್ಶಿಸಲಾದ ಬ್ಯಾನರ್ನಲ್ಲಿ ಟೆಲ್ ಅವೀವ್‌ಗೆ 400 ಸೆಕೆಂಡ್ಗಳು ಎಂದು ಬರೆಯಲಾಗಿತ್ತು. ಇದು ಇರಾನ್ ಇಸ್ರೇಲ್ಗೆ ಹಾಕಿದ ನೇರ ಸವಾಲು ಕೂಡ ಆಗಿತ್ತು.